ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನೋಡಿ ಸ್ನೇಹಿತರೆ, ಅಡಿಕೆ ತೋಟದ ಮಧ್ಯದಲ್ಲಿ ನಾನು ಕಾಫಿ ಗಿಡ ನೆಟ್ಟದ್ರಲ್ಲಿ ಯಾವ ರೀತಿ ಮಲ್ಲಿಗೆ ಹೂವಿನ ರೀತಿ ಹೂವು ಅರಳಿದೆ ಅಂತ ನೋಡಿ. ಇದರ ಹತ್ತಿರ ಬರುವಾಗ ಘಮ ಘಮ ಪರಿಮಳ ಬರ್ತಾ ಇದೆ ನೋಡಿ. ಇದನ್ನೊಂದು ನೋಡುವುದೇ ಖುಷಿ ನಮ್ಮ ತೋಟದಲ್ಲಿ. ಆದರೆ ಹೆಚ್ಚಿನ ಎಲ್ಲ ರೈತರು ಖಾಲಿ ಖಾಲಿಯಾಗಿಯೇ ಬಿಟ್ಟಿರ್ತಾರೆ ತೋಟವನ್ನು, ಯಾವುದೇ ಗಿಡ ನೆಡುವುದಿಲ್ಲ. ಯಾಕಂತ ಹೇಳಿದರೆ ಗಿಡಗಳನ್ನು ನೆಟ್ಟರೆ ನಮ್ಮ ಅಡಿಕೆ ತೋಟದ ಅಡಿಕೆ ಗಿಡಗಳ ಗೊಬ್ಬರವನ್ನು ತಿಂತದೆ ಅಂತ ಅವರ ಲೆಕ್ಕಾಚಾರ. ಹಾಗಾಗಿ ಹೆಚ್ಚಿನ ಎಲ್ಲ ರೈತರು ಅಡಿಕೆ ತೋಟದ ಒಳಗಡೆ ಯಾವುದೇ ರೀತಿಯ ಅಂತರ ಬೆಳೆ ಮಾಡಲಿಕ್ಕೆ ಹೋಗುವುದಿಲ್ಲ ಸ್ನೇಹಿತರೆ. ನೋಡಿ, ಇದರ ಗೊಬ್ಬರವನ್ನು ಹೀರಿಕೊಂಡಿದ್ದರೆ ನಮ್ಮ ಅಡಿಕೆ ತೋಟ ನೋಡಿ, ಇಲ್ಲಿ ಈ ಅಡಿಕೆ ಮರದ ಬುಡದಲ್ಲಿ ನಾನು ಇಲ್ಲಿ ಕೊಕ್ಕೋ ಕಾಣಬಹುದು, ಇಲ್ಲಿ ಬಾಳೆ ಇದೆ, ಇಲ್ಲಿ ಏಲಕ್ಕಿ ಇದೆ. ಆದರೆ ಅಡಿಕೆ ಗೊನೆಯನ್ನು ತೋರಿಸ್ತೇನೆ ನಿಮಗೆ ನೋಡಿ, ಇಳುವರಿ ನಿಮಗೆ ಕಾಣಬಹುದು. ಸ್ನೇಹಿತರೆ, ನನ್ನ ಎಲ್ಲ ಕೆಲಸ ಕಾರ್ಯಗಳು ಬಾಕಿ ಕೃಷಿಕರಿಗಿಂತ ಉಲ್ಟ. ಎಲ್ಲ ಕೃಷಿಕರು ಕಷ್ಟಪಟ್ಟರೆ ನಾನು ಯಾವುದೇ ಕಷ್ಟಪಡುವುದಿಲ್ಲ ತೋಟದಲ್ಲಿ. ಎಲ್ಲ ಕೃಷಿಕರು ಎಲ್ಲ ಕಳೆಗಳನ್ನು ತೆಗೆದು ತೋಟವನ್ನು ನೀಟಾಗಿ ಇಟ್ಟುಕೊಂಡ್ರೆ ನಾನು ಯಾವುದೇ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡದೆ ತೋಟವನ್ನು ನೀಟಾಗಿ ಇಟ್ಟುಕೊಳ್ಳುವುದೇ ಇಲ್ಲ. ನನ್ನ ಅಡಿಕೆ ತೋಟವನ್ನು ನಾನು ಸಾಕಣೆ ಮಾಡುವುದೇ ಇಲ್ಲ. ಎಲ್ಲ ಅಡಿಕೆ ಕೃಷಿಕರು ಅವರವರ ಅಡಿಕೆ ತೋಟವನ್ನು ಸಾಕ್ತಾರೆ. ಆದರೆ ಇದರಲ್ಲಿ ಏನು ಅಂತ ಹೇಳಿದರೆ, ನಂದು ಉಲ್ಟಾ ಅಂತ ಹೇಳಿದರೆ, ಅಡಿಕೆ ತೋಟ ನನ್ನನ್ನು ಸಾಕ್ತಾ ಇದೆ, ಬೇಕಾದಷ್ಟು ಇಳುವರಿಯನ್ನು ಕೊಡ್ತಾ ಇದೆ, ಒಳ್ಳೆಯ ಗೊಬ್ಬರವನ್ನು ನನ್ನ ಮಣ್ಣಿನಲ್ಲಿರುವಂಥ ಜೀವಿಗಳು ಮಾಡ್ತಾ ಇದೆ, ಅದಕ್ಕೆ ಆಹಾರ ಈ ಕಳೆಗಳಿಂದ ಸಿಗ್ತಾ ಇದೆ, ವಿವಿಧ ರೀತಿಯ ಎಲೆಗಳು ನನ್ನ ತೋಟದಲ್ಲಿ ಬೀಳ್ತಾ ಇದೆ. ಆ ಎಲೆಗಳಿಂದ ನನ್ನ ಜಮೀನಿನಲ್ಲಿರುವ ಕೋಟಿಗಟ್ಟಲೆ ಜೀವಿಗಳಿದೆ ಈ ಮಣ್ಣಿನಲ್ಲಿ. ಎರೆಹುಳಗಳಿಂದ ಹಿಡಿದು ಗೆದ್ದಲಿನಿಂದ ಹಿಡಿದು ಏನೇನು ಗುರ್ತಾರ್ಥ ಇಲ್ಲದಂತಹ ಕೋಟಿ ಕೋಟಿ ಜೀವಿಗಳು ಈ ಕಳೆಗಳ ಎಲೆಗಳನ್ನು ತಿಂದುಕೊಂಡು, ಹಣ್ಣಾದ ಎಲೆಗಳನ್ನು ತಿಂದುಕೊಂಡು ಬದುಕ್ತಾ ಇದೆ ಸ್ನೇಹಿತರೆ. ಈಗ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಈಗ ಒಂದು ವರ್ಷ ಆಯಿತು ಸ್ನೇಹಿತರೆ ಈ ತಿಂಗಳಿಗೆ, ಅಂದರೆ ಕಳೆಯನ್ನು ತೆಗೆಯದೆ ಬರ್ತಿ ಒಂದು ವರ್ಷ ಆಯಿತು. ಇನ್ನು ನಾನು ಇದನ್ನು ನಿಯಂತ್ರಣ ಮಾಡ್ತೇನೆ ಸ್ನೇಹಿತರೆ. ಹೇಗೆ ನಿಯಂತ್ರಣ ಮಾಡ್ತೇನೆ ಅಂತ ಹೇಳಿದರೆ, ನೋಡಿ ಇಲ್ಲಿ ನೋಡಿ, ನೀವು ಕಾಣ್ಬೋದು, ಇಲ್ಲಿ ನಿಯಂತ್ರಣ ಮಾಡಿದ್ದೇನೆ ನೋಡಿ. ಈ ಜಾಗದಲ್ಲಿ ಒಂದು 3 ಅಡಿ ದಪ್ಪಕ್ಕೆ ನಿಮಗೆ ಕಳೆಯನ್ನು ಕಾಣ್ಬೋದು. ಇಲ್ಲಿ ನಾನು ಹೇಗೆ ಕಟ್ಟಿಂಗ್ ಮಾಡಿದ್ದೇನೆ ಅಂತ ತೋರಿಸ್ತೇನೆ ಬನ್ನಿ. ಇನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಡಿಕೆ ಕೊಯ್ಲು ಪ್ರಾರಂಭ ಆಗ್ತದೆ. ಈಗ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ನನ್ನ ತೋಟದಲ್ಲಿ ಬಂದಿರುವಂಥ ಕಳೆಯನ್ನು ನಾನು ನಿಯಂತ್ರಣ ಮಾಡ್ತೇನೆ, ನಿರ್ಮೂಲನೆ ಮಾಡಲಿಕ್ಕೆ ಹೋಗುವುದಿಲ್ಲ. ಇನ್ನು ನಾನು ಈ ಗ್ರಾಸ್ ಕಟ್ಟರ್ನಿಂದ ಬ್ಲೇಡ್ ಹಾಕಿ, ರೋಪ್ ಹಾಕುವುದಿಲ್ಲ, ಯಾವುದೇ ಕಾರಣಕ್ಕೂ ನಾನು ರೋಪ್ ಹಾಕುವುದಿಲ್ಲ. ನೋಡಿ, ನಾವು ಬ್ಲೇಡ್ ಹಾಕಿ ಕಟ್ಟಿಂಗ್ ಮಾಡಿ ನೆಲದಿಂದ ಇಲ್ಲಿ ಗಮನಿಸಿ, 2ರಿಂದ 3 ಇಂಚು ಬಿಟ್ಟು ನೆಲಕ್ಕೆ ತಾಗಿಕೊಂಡು ಯಾವುದೇ ಸಂದರ್ಭದಲ್ಲೂ ನಾವು ಕಳೆಯನ್ನು ತೆಗಿಲಿಕ್ಕೆ ಹೋಗಲೇಬಾರ್ದು ಸ್ನೇಹಿತರೆ. ಯಾಕೆ ಹೋಗಬಾರ್ದು ಅಂತ ಹೇಳಿದರೆ, ನಾವು ರೋಪನ್ನು ಹಾಕಿ ಕಳೆ ತೆಗೆದ್ರೆ ಏನಾಗ್ತದೆ ಅಂತ ಹೇಳಿದರೆ ನೆಲಕ್ಕೆ ಬಡೀತಾ ಹೋಗ್ತದೆ. ನಮ್ಮ ಮಣ್ಣಿನ ಜಮೀನಿನಲ್ಲಿರುವಂತಹ ಸೂಕ್ಷ್ಮಾಣು ಜೀವಿಗಳು, ಎರೆಹುಳಗಳು, ಎಲ್ಲ ಜೀವಿಗಳಿಗೂ ಅದು ಬಡೀತಾ ಅದು ಕೊಲ್ತಾ ಹೋಗ್ತದೆ. ನಾವು ಮೇಲ್ಮಟ್ಟದಿಂದ ಕಳೆಯನ್ನು ತೆಗೆದ್ರೆ ಏನಾಗ್ತದೆ ಅಂತ ಹೇಳಿದರೆ ಅಡಿಭಾಗದಲ್ಲಿ ಜೀವಿಸುವ ಯಾವುದೇ ಜೀವಿಗಳಿಗೆ ಹಾನಿಯಾಗುವುದಿಲ್ಲ. ಅಷ್ಟೇ ಅಲ್ಲದೆ ನಮ್ಮ ಮೇಲೆ ಬೆಳೆದಿರುವಂಥ ಕಳೆಗಳು ಪುನಃ ಅದಕ್ಕೆ ಒಂದು ಮಲ್ಚಿಂಗ್ ರೂಪದಲ್ಲಿ ಸಿಗ್ತದೆ, ದಪ್ಪನಾಗಿ ಬೀಳ್ತದೆ ನೋಡಿ ಈ ರೀತಿ. ಆಗ ಯಾವುದೇ ಸಮಸ್ಯೆಗಳು ಕೂಡ ಆಗುವುದಿಲ್ಲ ಜೀವಿಗಳಿಗೆ. ಇಲ್ಲಿ ನಾವು ಏನು ಮಾಡಬೇಕಂತ ಹೇಳಿದರೆ, ನಮ್ಮ ಅಡಿಕೆ ತೋಟವನ್ನು ನಾವು ಕಾಪಾಡಿಕೊಂಡು ಬರಬೇಕು. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಮಣ್ಣಿನಲ್ಲಿ ಇರುವಂತಹ ಜೀವಿಗಳನ್ನು, ಸೂಕ್ಷ್ಮಾಣು ಜೀವಿಗಳನ್ನು ಉಳಿಸಿಕೊಂಡು ಬರಬೇಕು. ಇದು ನಮ್ಮನ್ನು ಅಡಿಕೆ ತೋಟವನ್ನು ಸಾಕ್ತಾ ಇರುವುದು. ಇಲ್ಲಿ ತುಂಬ ಕೃಷಿಕರು ಅಥವಾ ನನ್ನ ವಿಡಿಯೋವನ್ನು ನೋಡಿ ಕೇಳುವುದು ಒಂದೇ ಮಾತು, ಅಷ್ಟೆಲ್ಲ ಕಳೆ ಇದ್ದರೆ ಹೇಗೆ ನೀವು ಅಡಿಕೆ ಹೆಕ್ತೀರಿ, ಎಡೆ ಹೇಗೆ ಹೆಕ್ತೀರಿ ಅಂತ. ಆದರೆ ನಾನು ಪದೇ ಪದೇ ಹೇಳ್ತಾ ಇರ್ತೇನೆ, ನನಗೆ ಅಡಿಕೆ ಹೆಕ್ಕುವುದು ಮುಖ್ಯ ಕೆಲಸ ಅಲ್ಲ, ಅಡಿಕೆ ಆಗುವುದೇ ನನಗೆ ಅಗತ್ಯದ ವಿಷಯ. ಎಲ್ರಿಗೂ ಸಮಸ್ಯೆ ಅದೇ, ಅಡಿಕೆ ಹೆಕ್ಕುವುದು ಹೇಗೆ ಈ ರೀತಿ ಕಳೆ ಇದ್ದರೆ ಅಂತ. ಅವರಿಗೆ ಅಡಿಕೆ ಆಗುವುದು ಮುಖ್ಯನಾ ಅಂತ ಹೇಳಿದರೆ ಅದಕ್ಕೆ ಒತ್ತು ಇಲ್ಲ ಅವರ ಮಾತಲ್ಲಿ, ಯಾವುದೇ ಒಂದು ವಿಷಯ ಇಲ್ಲ. ನಾನು ಹೇಳುವುದೇನಂತ ಹೇಳಿದರೆ, ನಮ್ಮ ತೋಟದಲ್ಲಿ ಅಡಿಕೆ ಆಗುವುದು ಮುಖ್ಯ. ನೋಡಿ, ಇಳುವರಿಯನ್ನು ಇನ್ನೊಮ್ಮೆ ತೋರಿಸ್ತೇನೆ ನೋಡಿ ಹೇಗಿದೆ ನೋಡಿ. ಈ ಗಿಡವನ್ನು ನೋಡಿ, ನೋಡಿ ಈ ಪಕ್ಕದ ಗಿಡ ತೋರಿಸ್ತೇನೆ ನೋಡಿ, ಈ ಗಿಡ ನೋಡಿ. ಇಷ್ಟೇ ಸ್ನೇಹಿತರೆ, ನಮಗೆ ಅಡಿಕೆ ಆಗುವುದು ಮುಖ್ಯ. ಹೆಕ್ಕುವುದು ಕೂಡ ಒಂದು ಸಮಸ್ಯೆ ಅಂತ ಹೇಳಿದರೆ ನಾವು ಕೃಷಿಕರಾಗಲಿಕ್ಕೆ ಯೋಗ್ಯತೆ ಇಲ್ಲ ಅಂತ ಲೆಕ್ಕ ನನ್ನ ಲೆಕ್ಕದಲ್ಲಿ. ಯಾಕಂತ ಹೇಳಿದರೆ ನಮ್ಮ ಜಮೀನಿನ ಮಣ್ಣನ್ನು ಆರೋಗ್ಯವಾಗಿ ಗೊಬ್ಬರಯುಕ್ತವಾಗಿ ಮಾಡಿಕೊಂಡು ನನಗೆ ಮಾಡಿಕೊಡುವುದು ಈ ಕಳೆಗಳು. ನಾನು ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಉಪಯೋಗ ಮಾಡ್ತಾ ಇಲ್ಲ, ಯಾವುದೇ ಸಾವಯವ ಗೊಬ್ಬರ ನಾನು ಉಪಯೋಗ ಮಾಡ್ತಾ ಇಲ್ಲ, ಯಾವುದೇ ಕೃಷಿ ಕೆಲಸಗಳನ್ನು ನಾನು ಮಾಡ್ತಾ ಇಲ್ಲ. ಎಲ್ಲ ನನಗೆ ಕೆಲಸ ಕಾರ್ಯಗಳನ್ನು ನನ್ನ ತೋಟದ ಜಮೀನಲ್ಲಿರುವಂತಹ, ನನ್ನ ತೋಟದ ಮಣ್ಣಿನಲ್ಲಿರುವಂತಹ ಜೀವಿಗಳು ಮಾಡ್ತಾ ಇದೆ. ಅಗೆಯುವುದಾಗಿರಲಿ, ಗೊಬ್ಬರ ಹಾಕುವುದಾಗಲಿ, ಮಣ್ಣನ್ನು ರಂಧ್ರ ಮಾಡೋದಾಗಲಿ, ಅಗತ್ಯ ಮಾಡೋದಾಗಲಿ, ಎಲ್ಲ ನನ್ನ ತೋಟದ ಜಮೀನಲ್ಲಿರುವ ಎರೆಹುಳಗಳು, ಜೀವಿಗಳು, ಗೆದ್ದಲುಗಳು ಎಲ್ಲ ಮಾಡ್ತಾ ಇದೆ. ಅದಕ್ಕೆ ನಾವು ಬದುಕಲಿಕ್ಕೆ ಅವಕಾಶ ಮಾಡಿಕೊಡಲೇಬೇಕಾಗ್ತದೆ ಸ್ನೇಹಿತರೆ. ನಾವು ತೋಟಕ್ಕೆ ಹೋಗುವ ಅಗತ್ಯನೇ ಬರುವುದಿಲ್ಲ. ಯಾಕೆ ಹೋಗಬೇಕು ವರ್ಷಕ್ಕೆ ಒಮ್ಮೆ ಅಂತ ಹೇಳಿದರೆ, ಅಡಿಕೆ ಇಳುವರಿ ತೆಗಿಲಿಕ್ಕೆ ಮಾತ್ರ ನಾನು ಹೋಗಬೇಕು. ಅದನ್ನು ಬಿಟ್ಟು ಬೇರೆ ಬೇರೆ ಗಿಡಗಳನ್ನು ನೆಡಲಿಕ್ಕೆ ನೋಡಿ, ಇಲ್ಲಿದು ಮ್ಯಾಂಗೋಸ್ಟಿನ್ ಹಣ್ಣಿನ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನಿಮಗೆ ಕಾಣ್ತದ? ಯಾವುದೇ ಗೊಬ್ಬರ ಹಾಕದ ರೀತಿ ಕಾಣ್ತದೆ ಇದು, ಎಷ್ಟು ಆರೋಗ್ಯಪೂರ್ಣವಾಗಿ ಬಂದಿದೆ ಅಂತ ನೋಡಿ. ಈ ಮ್ಯಾಂಗೋಸ್ಟಿನ್ ಗಿಡ ಕೂಡ ನೆರಳಿನಲ್ಲಿ ಆಗುವಂತಹ ಒಂದು ಹಣ್ಣಿನ ಗಿಡ ಸ್ನೇಹಿತರೆ, ಅತ್ಯಂತ ದುಬಾರಿ ಹಣ್ಣಿನ ಗಿಡ.
ಅಷ್ಟೇ ಅಲ್ಲದೆ ಒಳ್ಳೆಯ ಬೇಡಿಕೆ ಇರುವ ಹಣ್ಣಿನ ಗಿಡ ಕೂಡ ಅಡಿಕೆ ತೋಟದ ಒಳಗಡೆ ಒಳ್ಳೆಯ ಇಳುವರಿಯನ್ನು ಕೊಡ್ತದೆ. ಆದರೆ ನಾವು ಅದನ್ನೇ ತಂದು ಹಾಕುವುದಲ್ಲ ಸಾಲ ಮಾಡಿ. ನಾವು ವರ್ಷಕ್ಕೆ 1, 2, 5 ಈ ರೀತಿ ಅವರವರ ಹಣಕಾಸಿನ ಅಗತ್ಯಕ್ಕೆ ತಕ್ಕಂತೆ ಹಾಕ್ತಾ ಬರುವುದು. ಹೀಗೆ ಆದಾಗ ವರ್ಷ ಹೋದಂತೆಲ್ಲ ನಮ್ಮ ತೋಟದಲ್ಲಿ ಗಿಡಗಳ ಸಂಖ್ಯೆ ಹೆಚ್ಚಾಗ್ತದೆ. ನಮ್ಮ ತೋಟದ ಒಂದು ರೀತಿಯಲ್ಲಿ ಅಡಿಕೆ ಕಾಡಾಗಿ ಪರಿವರ್ತನೆ ಆಗ್ತದೆ. ಅಡಿಕೆ ಕಾಡಂತ ನಾನು ಇದನ್ನು ಖುಷಿಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದರೆ ನಾವು ಕಾಡಿನೊಳಗಡೆ ಹೋಗಬೇಕಾದ್ರೆ ನಾವು ಸ್ವಲ್ಪ ಮಟ್ಟಿನ ಕಳೆಯನ್ನು ನಿಯಂತ್ರಣ ವರ್ಷಕ್ಕೆ ಒಂದು ಸಲನಾದರೂ ಮಾಡಬೇಕಾಗ್ತದೆ. ಅದನ್ನು ನಾನು ಮಾಡಿದ್ದೇನೆ. ಅದರ ಮಾಹಿತಿಯನ್ನು ನಿಮಗೆ ಈಗ ಕೊಡ್ತಾ ಇದ್ದೇನೆ. ನನಗೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಅಡಿಕೆ ಹೆಕ್ಕಲಿಕ್ಕೆ. ಈ ಕಳೆಗಳಿದ್ರೂ ಕೂಡ ನಾನು ಅಡಿಕೆ ಹೆಕ್ತೇನೆ ಸ್ನೇಹಿತರೆ, ಅದರಿಂದ ಏನೂ ನನಗೆ ಸಮಸ್ಯೆ ಆಗ್ತಾಯಿಲ್ಲ. ಆದರೆ ನಾವೊಂದು ನಿಯಂತ್ರಣ ಅಂತ ಒಂದು ಕ್ರಮ ಮಾಡಬೇಕಾಗ್ತದೆ ವರ್ಷಕ್ಕೆ ಒಂದು ಸಲನಾದರೂ. ಹಾಗಾಗಿ ಇಲ್ಲಿ ಅಡಿಕೆ ತೋಟದಲ್ಲಿ ನಾನು ಕಳೆಯನ್ನು ನಿಯಂತ್ರಣ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಈ ಕಳೆಗಳನ್ನು ನಾನೇ ತೆಗಿತಾ ಇರುವುದು, ಇದಕ್ಕೂ ಜನ ಮಾಡ್ತಾಯಿಲ್ಲ. ದಿನದಲ್ಲಿ ಕೇವಲ ಅರ್ಧ ಗಂಟೆ ಮಾತ್ರ ನಾನು ಬ್ರಷ್ ಕಟರ್ ಯೂಸ್ ಮಾಡಿ ಕಳೆ ತೆಗಿತಾ ಇದ್ದೇನೆ ಸ್ನೇಹಿತರೆ. ದಿನಾಲು ಅರ್ಧ ಗಂಟೆ ಒಂದು ರೀತಿಯಲ್ಲಿ ವ್ಯಾಯಾಮ ಆದಾಗೆ ಆಯಿತು, ಇಲ್ಲಿ ಸಮಯವನ್ನು ಉಳಿತಾಯ ಮಾಡಿದ ಹಾಗೂ ಆಯಿತು. ಅಷ್ಟೇ ಅಲ್ಲದೆ ದಿನಾಲು ಅರ್ಧ ಅರ್ಧ ಗಂಟೆ ಕೆಲಸ ಮಾಡಿದಾಗ ಕಳೆ ನಿಯಂತ್ರಣ ಕೂಡ ಆಗ್ತಾ ಬರ್ತದೆ. ಹಾಗಾಗಿ ಸ್ನೇಹಿತರೆ, ನಾವು ಅಡಿಕೆ ತೋಟದಲ್ಲಿ ಬೆಳಗ್ಗಿನಿಂದ ಸಂಜೆ ಹೊತ್ತು ಅಡಿಕೆ ತೋಟದಲ್ಲೇ ಕೆಲಸ ಮಾಡಿ ಮತ್ತೆ ಮನೆಯಲ್ಲಿ ಬಿದ್ದುಕೊಳ್ಳುವುದಲ್ಲ, ನಮ್ಮ ಊರಿನಲ್ಲಿ ಕೂಡ ಏನಾದರೂ ಒಂದು ಕೆಲಸ ಮಾಡಿ ಅದರಿಂದಲೂ ಆದಾಯವನ್ನು ಮಾಡಿಕೊಂಡು ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಉತ್ತಮಪಡಿಸಿಕೊಳ್ಬೇಕು. ಬೇರೆ ಬೇರೆ ರೀತಿ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಇನ್ನು ಸ್ನೇಹಿತರೆ, ಇನ್ನು ಅಡಿಕೆ ಹಾಳೆ ವಿಪರೀತ ಬೀಳ್ತಾ ಇರ್ತದೆ. ಇನ್ನು ನನಗೇನು ಕೆಲಸ, ಅಡಿಕೆ ಹಾಳೆಯನ್ನು ಕಡಿದು ನಾವು ಅದರಿಂದ ತಟ್ಟೆ ಮಾಡ್ತೇವೆ ಸ್ನೇಹಿತರೆ, ಅದರಿಂದಲೂ ಆದಾಯ ಮಾಡ್ತೇವೆ ನಾವು. ಅಡಿಕೆ ತಟ್ಟೆ ಮಾಡಿ ಉಳಿದ ಚೂರುಗಳನ್ನು, ಅಡಿಕೆ ಹಾಳೆಯ ಚೂರುಗಳನ್ನು 4 ಅಡಿಕೆ ಗಿಡದ ಮಧ್ಯಕ್ಕೆ ಹಾಕಿಬಿಡ್ತೇವೆ. ಅದು ಪುನಃ ಎರೆಹುಳಗಳಿಗೆ ಊಟ ಆಗ್ತದೆ. ಹೀಗೆಲ್ಲ ಕೃಷಿ ಕಾರ್ಯಗಳನ್ನು ಮಾಡ್ತಾ ಬಂದರೆ ಕೃಷಿಯಲ್ಲಿ ಖುಷಿ ಬಿಟ್ಟರು ಬೇರೇನೂ ಇರುವುದಿಲ್ಲ ಸ್ನೇಹಿತರೆ. ಇಲ್ಲದಿದ್ದರೆ ಈಗ ಅಡಿಕೆಗೆ 500 ರೂಪಾಯಿ ದರ ಇದೆ, ಆದರೆ ಯಾರಲ್ಲೂ ಕೇಳಿದರೂ ಕೂಡ ಒಂದೇ ಚಿಂತೆ ಬಿಟ್ಟವರಿಗೆ ಬೇರೇನಿಲ್ಲ, ತಲೆ ಬಿಸಿ ಬಿಟ್ಟು ಬೇರೇನಿಲ್ಲ, ಹೀಗಾಗ್ತದೆ. ಹಾಗಾಗಿ ನಾವು ಖುಷಿಯಲ್ಲಿ ಕೃಷಿಯಲ್ಲಿ ಇರಬೇಕಾದ್ರೆ ಈ ರೀತಿಯ ಕೆಲಸ ಕಾರ್ಯಗಳನ್ನು ಅತ್ಯಂತ ಸರಳವಾಗಿ, ಯಾವುದೇ ತಲೆ ಬಿಸಿ ಮಾಡಿಕೊಳ್ಳದೆ ನಿಯಮಿತವಾಗಿ ದಿನಾಲು ಅರ್ಧ ಅರ್ಧ ಗಂಟೆಯ ಅಥವಾ ದಿನಾಲು ಒಂದು 10 ಗಿಡವ, ದಿನಾಲು ಒಂದು 5 ಗಿಡವ ನೆಡುವಂಥ ಕಾರ್ಯವನ್ನು ಮಾಡ್ತಾ ಬಂದರೆ ನಮ್ಮ ತೋಟದಲ್ಲಿ ಅಂತರ್ಬೆಳೆ ಕೂಡ ಇರ್ತದೆ, ಅದರ ಒಟ್ಟಿಗೆ ಅಡಿಕೆ ಕೂಡ ಉತ್ತಮ ಇಳುವರಿಯನ್ನು ಕೊಡ್ತಾ ಇರ್ತದೆ, ಹಣವೂ ಬರ್ತಾ ಇರ್ತದೆ ಸ್ನೇಹಿತರೆ ನಮಗೆ ಮುಖ್ಯವಾಗಿ. ಇದೆಲ್ಲ ಒಂದು ಕೃಷಿಯ ಒಂದು ಕೆಲಸಗಳು. ಅದನ್ನು ಬಿಟ್ಟು ನಾವು ಕೇವಲ ಇನ್ನೊಬ್ಬರ ತೋಟವನ್ನೇ ನೋಡ್ತಾ ಅವನಲ್ಲಿ ಅಡಿಕೆ ಇಳುವರಿ ಇದೆ ನಮ್ಮದ್ರಲ್ಲಿ ಇಲ್ಲ ಅಂತ ಅವನು ಹೇಳಿದ ಇದ್ದ ಬದ್ದ ಗೊಬ್ಬರವನ್ನೆಲ್ಲ, ಅವನು ಹೇಳಿದ ರಾಸಾಯನಿಕವನ್ನೆಲ್ಲ ನಮ್ಮ ತೋಟಕ್ಕೆ ತಂದು ಸುರಿದರೆ ನಮ್ಮ ಆರೋಗ್ಯನೂ ಇಲ್ಲ, ನಮ್ಮ ತೋಟದ ಆರೋಗ್ಯನೂ ಇಲ್ಲ, ನಮಗೆ ಹಣವೂ ಇಲ್ಲ, ನಮಗೆ ಕೊನೆಯಾಗಿ ಉಳಿಯುವುದೇನು? ಸಾಲ ಮತ್ತು ಚಿಂತೆ. ಇಷ್ಟೇ ಸ್ನೇಹಿತರೆ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಬೇರೆಯವರಿಗೂ ಶೇರ್ ಮಾಡಿ, ಖುಷಿಯಾಗಿದ್ದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಅದಕ್ಕಿಂತ ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.